ಆತ್ಮೀಯ ವೀಕ್ಷಕರೇ, ಸಕಲರಿಗೂ ಸರ್ವವು ಸನ್ಮಂಗಳವಾಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತಾ Kannada Astrology ಯ ಮತ್ತೊಂದು ವಿಡಿಯೋಗೆ ಸ್ವಾಗತ. ದೇವಸ್ಥಾನಗಳಿಗೆ ಹೋದಾಗಲೆಲ್ಲ ಅಥವಾ ಪೂಜೆಯನ್ನು ಮಾಡಿದಾಗಲೆಲ್ಲ ನಾವು ಒಂದಷ್ಟು ಸಮಯ ಮಾನಸಿಕ ಶಾಂತಿಯನ್ನು ಪಡೆದುಕೊಳ್ತೀವಿ. ಪೂಜೆ ಮತ್ತು ದೇವರ ದರ್ಶನ ನಮ್ಮ ಮನಸ್ಸನ್ನು ಶಾಂತಗೊಳಿಸುತ್ತೆ. ದೇವರನ್ನ ಪೂಜಿಸುವ ಸಂದರ್ಭದಲ್ಲಿ ಅಥವಾ ದೇವಸ್ಥಾನಕ್ಕೆ ಹೋದಂತಹ ಸಮಯದಲ್ಲಿ ನಾವು ಹೂವುಗಳನ್ನು ಕಡ್ಡಾಯವಾಗಿ ಬಳಸ್ತೀವಿ. ಹೂವುಗಳನ್ನು ದೇವರಿಗೆ ಅರ್ಪಿಸುವ ಮೂಲಕ ಅವನನ್ನು ಸಂತುಷ್ಟಗೊಳಿಸ್ತೀವಿ. ಪೂಜೆಯ ಬಳಿಕ ನಾವು ದೇವರಿಗೆ ಅರ್ಪಿಸಿದ ಹೂವುಗಳನ್ನು ಪ್ರಸಾದದ ರೂಪದಲ್ಲಿ ಮರಳಿ ತೆಗೆದುಕೊಳ್ತೀವಿ. ಪ್ರಸಾದವಾಗಿ ಸ್ವೀಕರಿಸಿದ ಹೂವುಗಳನ್ನು ದೇವರ ಆಶೀರ್ವಾದವೆಂದು ಪರಿಗಣಿಸ್ತೀವಿ. ಈ ಹೂವುಗಳು ನಮಗೆ ಸಕಾರಾತ್ಮಕ ಶಕ್ತಿಯನ್ನು ನೀಡುತ್ತೆ ಅನ್ನೋದು ನಂಬಿಕೆ. ಈ ರೀತಿ ನಾವು ದೇವರ ಪ್ರಸಾದವಾಗಿ ತಂದ ಹೂವುಗಳು ಒಂದಷ್ಟು ಸಮಯ ಕಳೆದ ನಂತರ ಬಾಡಿ ಹೋಗುತ್ತೆ, ಅಂದರೆ ಅದು ಒಣಗಿ ಹೋಗುತ್ತೆ. ಕೆಲವರು ಈ ಒಣಗಿದ ಹೂವನ್ನು ಎಸಿತಾರೆ, ಇನ್ನು ಕೆಲವರು ಇದನ್ನು ಎಸೆಯೋದು ತಪ್ಪು ಅಂತ ಹೇಳ್ತಾರೆ. ಪ್ರಸಾದವಾಗಿ ತಂದಿರುವ ಹೂವು ಒಣಗಿ ಹೋದರೆ ನಾವು ಏನು ಮಾಡಬೇಕು? ಪ್ರಸಾದವಾಗಿ ಸ್ವೀಕರಿಸಿದ ಹೂವು ಒಣಗಿದಾಗಲೂ ಅದರಲ್ಲಿ ದೈವಿಕ ಶಕ್ತಿ ಇರುತ್ತಾ? ಪ್ರಸಾದವಾಗಿ ಕೊಟ್ಟ ಹೂವು ಒಣಗಿದ್ರೆ ಏನು ಮಾಡಬೇಕು? ದೇವಸ್ಥಾನಕ್ಕೆ ಭೇಟಿ ಕೊಟ್ಟಾಗ ಅಲ್ಲಿ ದೇವರಿಗೆ ಅರ್ಪಿಸಿದ ಹೂವಾಗಿರಬಹುದು ಅಥವಾ ಹೂವಿನ ಮಾಲೆಯಲ್ಲಿನ ಹೂವಾಗಿರಬಹುದು, ಒಣಗಿ ಹೋದರೆ ಅದನ್ನು ಏನು ಮಾಡಬೇಕು ಅನ್ನೋ ಚಿಂತೆ ಸಾಮಾನ್ಯವಾಗಿ ಎಲ್ಲರನ್ನ ಕಾಡಬಹುದು. ಇದು ನಮಗೆ ಅಶುಭ ಸೂಚನೆಯನ್ನ ನೀಡಬಹುದೇ ಅನ್ನೋ ಸಂಶಯ ಇರಬಹುದು. ನೀವು ದೇವಸ್ಥಾನಗಳಿಗೆ ಅಥವಾ ಧಾರ್ಮಿಕ ಕಾರ್ಯಗಳಿಗೆ ಹೋದಂತಹ ಸಮಯದಲ್ಲಿ ನಿಮಗೆ ಹೂವುಗಳನ್ನು ಪ್ರಸಾದವಾಗಿ ನೀಡಿದ್ರೆ ಅದನ್ನು ನಿಮ್ಮ ಬಲಗೈಯಿಂದ ತೆಗೆದುಕೊಂಡು ಆ ಹೂವನ್ನು ದೇವರನ್ನ ಸ್ಮರಿಸ್ತಾ ಹಣೆಗೆ ಸ್ಪರ್ಶಿಸಿ ಮನೆಗೆ ತೆಗೆದುಕೊಂಡು ಬರಬೇಕು. ಪ್ರಸಾದವಾಗಿ ಸ್ವೀಕರಿಸಿದ ಹೂವನ್ನು ಎಲ್ಲೆಂದರಲ್ಲಿ ಎಸಿಬಾರ್ದು. ನಂತರ ಆ ಹೂವನ್ನು ದೇವರ ಕೋಣೆಯಲ್ಲಿ ಇಡಿ. ಹೂವು ಒಣಗಿದಾಗ ಅದನ್ನು ಎಲ್ಲೆಂದರಲ್ಲಿ ಮನಬಂದಂತೆ ಎಸೆಯುವ ಬದಲು ನೀವು ಹಣ ಇಡೋ ಸ್ಥಳದಲ್ಲಿ ಅಥವಾ ತಿಜೋರಿಯಲ್ಲಿ ಇಟ್ಕೊಳ್ಳಿ. ಈ ರೀತಿ ಮಾಡೋದು ಶುಭ ಅಂತ ಪರಿಗಣಿಸಲಾಗುತ್ತೆ. ಈ ಹೂವನ್ನು ನೀವು ನಿಮ್ಮ ಪರ್ಸ್ನಲ್ಲಿಯೂ ಇಟ್ಕೊಳ್ಬಹುದು. ಪ್ರಸಾದವಾಗಿ ತೆಗೆದುಕೊಂಡ ಹೂವಿನಿಂದ ಈ ತಪ್ಪನ್ನು ಮಾಡಬೇಡಿ. ನೀವು ತೀರ್ಥಯಾತ್ರೆಗೆ ಹೋಗಿದ್ರೆ ಮತ್ತು ಅಲ್ಲಿನ ದೇವಾಲಯದಿಂದ ಹಾರ ಅಥವಾ ಹೂವನ್ನು ಪ್ರಸಾದವಾಗಿ ಮನೆಗೆ ತೆಗೆದುಕೊಂಡು ಬಂದಿದ್ರೆ ಅದನ್ನು ಸ್ವಲ್ಪ ಸಮಯದವರೆಗೆ ನಿಮ್ಮೊಂದಿಗೆ ಇಟ್ಕೊಳ್ಳಿ. ನಂತರ ಅದನ್ನು ನೀವು ಎಸಿಬೇಕಾದ್ರೆ ಮರದ ಕೆಳಗೆ ಮಾತ್ರ ಎಸಿಬೇಕು ಅನ್ನೋದನ್ನು ಗಮನದಲ್ಲಿಟ್ಕೊಳ್ಳಿ. ಒಂದು ವೇಳೆ ನಿಮಗೆ ಹೂವನ್ನು ಎಸೆಯಲು ಮರಗಳು ಸಿಗದೇ ಇದ್ರೆ ಅಂತಹ ಸಂದರ್ಭದಲ್ಲಿ ಅದನ್ನು ಹರಿಯೋ ನದಿಯಲ್ಲಿ ಎಸಿಬಹುದು. ನಿಮಗೆ ಆ ಹೂವನ್ನು ನಿಮ್ಮೊಂದಿಗೆ ಇಟ್ಟುಕೊಳ್ಳಲು ಮನಸ್ಸಾದರೆ ಅದನ್ನು ಒಂದು ಪುಟ್ಟ ಚೀಲದಲ್ಲಿ ಹಾಕಿ ನಿಮ್ಮೊಂದಿಗೆ ಇಟ್ಟುಕೊಳ್ಳಿ. ಅಥವಾ ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರನ್ನು ಹಾಕಿ ಅದರಲ್ಲಿಯೂ ಹೂವನ್ನು ಹಾಕಿ ಇಟ್ಕೊಳ್ಬಹುದು. ಆದರೆ ಮರೆತೂ ಕೂಡ ನೀವು ಇಂತಹ ಹೂವನ್ನು ಕಸದ ಬುಟ್ಟಿಗೆ ಹಾಕಬಾರ್ದು ಅನ್ನೋದನ್ನು ಗಮನದಲ್ಲಿಟ್ಕೊಳ್ಳಿ.
ದೇವಸ್ಥಾನದಲ್ಲಿ ಕೊಟ್ಟಂತಹ ಹೂವುಗಳನ್ನಾಗಿರಬಹುದು ಅಥವಾ ಪೂಜೆಯಲ್ಲಿ ನಿಮಗೆ ಸಿಕ್ಕಂತಹ ಹೂವಾಗಿರಬಹುದು. ನಾವು ಅದನ್ನು ದೇವರು ನಮಗೆ ನೀಡಿರುವಂತಹ ಪ್ರಸಾದವೆಂದು ಪರಿಗಣಿಸ್ತೀವಿ. ಅದನ್ನು ಗೌರವದಿಂದ, ಭಕ್ತಿಯಿಂದ ಮುಡಿಯ ಮೇಲೆ ಇಟ್ಕೊಳ್ತೀವಿ. ಅಂಥ ಸಂದರ್ಭದಲ್ಲಿ ನಾವು ಈ ಹೂವು ಒಣಗ್ತು ಅಂತ ಮನಬಂದಂತೆ ಎಸೆಯೋದು ಸರಿಯಲ್ಲ.